ಕೆರೆಯು ಪಶು ಪಕ್ಷಿಗಳಿಗೆ, ಹೊಲ ಗದ್ದೆಗಳಿಗೆ ನೀರು ನೀಡುವುದಲ್ಲದೆ ಭೂಮಿಯ ಅಂತರ್ಜಲ ಹೆಚ್ಚಿಸುತ್ತದೆ, ವಾತಾವರಣ ಶುಭ್ರ ಹಾಗೂ ತಂಪಾಗಿಸುತ್ತದೆ. ನಾವೆಲ್ಲ ಎತ್ತ ಓಡುತ್ತಿದ್ದೇವೆ? ನಮಗೆ ಕೆರೆಗಳು ಬೇಕಿಲ್ಲ, ಆದರೆ ಕುಡಿಯಲು ಫಿಲ್ಟರ್ ನೀರು ಬೇಕು. ನೀರಿನ ಮೂಲದ ಬಗ್ಗೆ ಪ್ರತಿಯೊಬ್ಬ ಸಾಮಾನ್ಯನೂ ಯೋಚಿಸುವಂತಾಗಬೇಕು. ತಿನ್ನುವ ಅನ್ನ, ಹಣ್ಣು, ತರಕಾರಿ ಇವೆಲ್ಲ ನಾವು ಕೊಡುವ ದುಡ್ಡಿನಿಂದ ಸಿಗುತ್ತವೆ ಎಂದು ಯೋಚಿಸುತ್ತಿದ್ದೇವೆಯೇ ಹೊರತು ಇವೆಲ್ಲ ಬೆಳೆಯಲು ಭೂಮಿ ಹಸನಾಗಬೇಕು, ಕಾಲಕಾಲಕ್ಕೆ ಮಳೆ ಬೇಕೆಂಬ ಭಾವನೆ ಇರುವುದೇ ಇಲ್ಲ. ಮಾನವನು ಅಭಿವೃದ್ಧಿಯಾದಂತೆ ಅರಣ್ಯ ಪ್ರದೇಶ ನಾಶವಾಗಿ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಮಳೆಗಾಲವೆಂದರೆ ಆಗೊಮ್ಮೆ ಈಗೊಮ್ಮೆ ಮಳೆಯ ಮುಖ ಕಾಣುವಂತಾಗಿದೆ. ಇದರಿಂದ ತುಂಬಿದ ಕೆರೆಗಳನ್ನು ಕಾಣುವುದೂ ಅಪರೂಪವಾಗಿದೆ. ಹೊಸ ಕೆರೆಗಳ ನಿರ್ಮಾಣವಿರಲಿ, ಇರುವ ಕೆರೆಗಳನ್ನು ಉಳಿಸಿಕೊಳ್ಳುವುದೂ ಹರಸಾಹಸವಾಗಿದೆ. ತುಂಬಿದ ಕೆರೆಗಳ ಸೌಂದರ್ಯವನ್ನು ಜನಪದರು ವರ್ಣಿಸಿದ್ದಾರೆ. ಮೂಡಲ್ ಕುಣಿಗಲ್ ಕೆರೆ ನೋಡೋರಿಗೊಂದು ವೈಭೋಗ, ಮೂಡಿ ಬರ್ತಾನೆ ಚಂದಿರಾಮ, ತಾನಂದನೋ ಮೂಡಿ ಬರ್ತಾನೆ ಚಂದಿರಾಮ. ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ, ಅಂದ ನೋಡಲು ಶಿವ ಬಂದ್ರು, ತಾನಂದನೋ ಅಂದ ನೋಡಲು ಶಿವ ಬಂದ್ರು. ಶಿವನು ಕೈಲಾಸದಿಂದ ತುಂಬಿದ ಕೆರೆಯನ್ನು ನೋಡಲು ಬಂದನೆಂದು ವರ್ಣಿಸಿದ್ದಾರೆ. ಇದರಿಂದ ತುಂಬಿದ ಕೆರೆಯ ವೈಭವ, ಸಮೃದ್ಧತೆ, ಮನೋಹರತೆ, ಉಲ್ಲಾಸವನ್ನು ಊಹಿಸಬಹುದಾಗಿದೆ. ದೊಡ್ಡ ದೊಡ್ಡ ಅಣೆಕಟ್ಟುಗಳಿಗಿಂತ ಕೆರೆಗಳ ಉಪಯೋಗ ಹೆಚ್ಚು. ಕೆರೆ ತುಂಬಿ ಕೋಡಿ ಬಿದ್ದಾಗ ಬಾಗಿನ ಕೊಟ್ಟು ಕೆರೆಯನ್ನು ಪೂಜಿಸಿ ಗೌರವಿಸಲಾಗುತ್ತದೆ. ಹಳ್ಳಿಗಳ ನಾಡಾದ ನಮ್ಮಲ್ಲಿ ಜನ ಜಾನುವಾರುಗಳು ಸುಖವಾಗಿರಬೇಕಾದರೆ ಕೆರೆಗಳನ್ನು ಕಟ್ಟಿಸಬೇಕು, ಕಾಪಾಡಿಕೊಳ್ಳಬೇಕು. ಹಿಂದೆ ರಾಜರಿಂದ ಹಿಡಿದು ಸಾಮಾನ್ಯ ಜನರೂ ಕೆರೆಗಳನ್ನು ನಿರ್ಮಿಸುತ್ತಿದ್ದರು. ಇದೊಂದು ಪುಣ್ಯದ ಕೆಲಸವಾಗಿತ್ತು. ವಿಜಯೋತ್ಸವದ ನೆನಪಿಗೆ, ದಾನಕ್ಕಾಗಿ, ಸ್ಮರಣೆಗಾಗಿ, ವಿವಿಧ ಕಾರಣಗಳಿಗಾಗಿ ಕೆರೆಗಳನ್ನು ನಿರ್ಮಿಸುವ ಪರಿಪಾಠವಿತ್ತು. ಊರುಗಳು ಎಷ್ಟಿವೆಯೋ ಅದಕ್ಕಿಂತ ಹೆಚ್ಚು ಕೆರೆಗಳಿದ್ದವು. ಚಂದ್ರವಳ್ಳಿ ಕೆರೆ, ಮಲ್ಲಾಪುರದ ಕೆರೆ, ಮಧುರೆ ಕೆರೆ, ಗೋನೂರು ಕೆರೆ, ಬೃಹನ್ಮಠದ ಕೆರೆ, ಪ್ರತಿ ಊರುಗಳಲ್ಲಿಯೂ ಹತ್ತಾರು ಕೆರೆಗಳು ತಮ್ಮದೇ ಆದ ಇತಿಹಾಸವನ್ನು ಹೊಂದಿವೆ ಹಾಗೂ ಜೀವನದೊಂದಿಗೆ ಬೆರೆತಿವೆ. ಬೃಹತ್ತಾದ ವಿಶಾಲವಾದ ದೊಡ್ಡ ದೊಡ್ಡ ಕೆರೆಗಳು ಊರಿನ ಹೆಮ್ಮೆಯ ಸಂಕೇತಗಳಾಗಿದ್ದವು. ನೀರು ಹರಿದು ನಿಲ್ಲುವ ಆಯಕಟ್ಟಿನ ಜಾಗದಲ್ಲಿ ಕೆರೆ ನಿರ್ಮಿಸುತ್ತಿದ್ದರು. ಈಗ ಕೆರೆಗಳು ಒಣಗಿ ಅವು ನಿವೇಶನವೋ ರಸ್ತೆಯೋ ಆಗಿವೆ. ಒಮ್ಮೊಮ್ಮೆ ಜೋರು ಮಳೆಯಾದಾಗ ಈ ಪ್ರದೇಶಗಳಿಗೆ ನೀರು ಹರಿದು ಜಲಾವೃತವಾಗುತ್ತವೆ. ಹರಿಯುವುದು ನೀರಿನ ಲಕ್ಷಣವಾದರೆ ಮಳೆಯ ಅಮೃತ ಜಲವನ್ನು ಭೂಮಿಯಲ್ಲಿ ಸಾಧ್ಯವಾದಷ್ಟು ಇಂಗಿಸಿ ಉಳಿದಿದ್ದು ಕೆರೆಯಲ್ಲಿ ಶೇಖರಿಸಿಟ್ಟುಕೊಳ್ಳುವುದು ನಮ್ಮ ಲಕ್ಷಣವಾಗಬೇಕು. ಇಂದಿನ ಮಕ್ಕಳಿಗೆ ಕೆರೆಗಳ ಪ್ರೀತಿಯನ್ನು ಬೆಳೆಸಬೇಕು, ಕೆರೆಗಳನ್ನು ಪರಿಚಯಿಸಬೇಕು. ಲಕ್ಷ್ಮೀಧರ ಅಮಾತ್ಯನ ಶಾಸನದಲ್ಲಿ ತಾಯಿಯೊಬ್ಬಳು ತನ್ನ ಮಗುವಿಗೆ ಹಾಲುಣಿಸುವಾಗ ತನ್ನ ಮಗುವಿನ ಕಿವಿಯಲ್ಲಿ ಬಿತ್ತುವ ಲೋಕೋಪಕಾರಿಯಾದ ಕರ್ತವ್ಯಗಳನ್ನು ದಾಖಲಿಸಿದೆ. ಕೆರೆಗಳನ್ನು ಕಟ್ಟಿಸು, ಬಾವಿಗಳನ್ನು ತೋಡಿಸು ಎಂದು ಜನ್ಮ ಸಾರ್ಥಕವಾಗುವ ರೀತಿಗಳನ್ನು ತಿಳಿಸುತ್ತಿದ್ದಳು. ಯೋಗಿಗಳು, ತ್ಯಾಗಿಗಳು, ಸ್ವಾಮಿಗಳು, ಶಿವಶರಣರೂ ಕೆರೆಗಳನ್ನು ಕಟ್ಟಿಸಿದ ಉದಾಹರಣೆಗಳಿವೆ. ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಗಳು ದನಗಾಹಿ ಮತ್ತು ಕುರಿಗಾಹಿ ಹುಡುಗರನ್ನು ಕರೆದುಕೊಂಡು ಕೆರೆ ಕಟ್ಟಿಸಿದರೆಂಬ ಇತಿಹಾಸವಿದೆ. ಭಕ್ತ ಸಮೂಹವನ್ನು ಕೆರೆಯ ನಿರ್ಮಾಣಕ್ಕೆ ತೊಡಗಿಸಿಕೊಂಡಿದ್ದು ಅವರ ದೂರದೃಷ್ಟಿಯ ಸಂಕೇತವಾಗಿದೆ. ಕೆರೆಗಳನ್ನು ನಿರ್ಮಿಸುವಲ್ಲಿ ವಿಶೇಷ ವಾಸ್ತು ರಚನೆಯನ್ನು ನಮ್ಮ ಹಿರಿಯರು ಅರಿತಿದ್ದರು. ಕೆರೆಗಳ ಆಕಾರ, ಕೆರೆಯೊಳಗೆ ಬಾವಿ ನಿರ್ಮಾಣ, ಕೆರೆ ತುಂಬಿದರೆ ಮತ್ತೊಂದು ಕೆರೆ ಸೇರುವ ಪರಿ, ಕೆರೆಯ ತೂಬುಗಳ ರಚನೆ, ಕಾಲುವೆಗಳ ನಿರ್ಮಾಣ ಅಚ್ಚರಿಯನ್ನು ಮೂಡಿಸುತ್ತದೆ. ಕೆರೆಗಳನ್ನು ಉಳಿಸಬೇಕಾದರೆ ನೀರಿನ ಜೊತೆಗೆ ಹರಿದು ಬರುವ ಹೂಳನ್ನು ತೆಗೆಯುತ್ತಿರಬೇಕು. ಇದು ಕೆರೆ ನೀರನ್ನು ಬಳಸುವ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಕೆರೆಯಲ್ಲಿ ಮೈ ತೊಳೆದುಕೊಂಡವನು ಐದು ಹಿಡಿ ಮಣ್ಣನ್ನು ಹೊರತೆಗೆದು ಹಾಕಬೇಕೆಂದು ಹಿರಿಯರು ಹೇಳುತ್ತಿದ್ದರು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬಂತೆ ಸಮಾಜದಿಂದ ಪಡೆದ ಜ್ಞಾನವನ್ನು, ಉಪಯೋಗವನ್ನು, ಸಂಪತ್ತನ್ನು ನಾವು ಸಮಾಜಕ್ಕೆ ಮರಳಿ ಕೊಡುವುದಾದರೆ ಕೆರೆಗಳ ಅಭಿವೃದ್ಧಿ, ಪುನರುಜ್ಜೀವನ ಸಹ ಒಂದು ವಿಧವಾಗಿದೆ. ಒಣಗಿದ ಕೆರೆಗಳು ಅಥವಾ ಕೆರೆಗಳೇ ಇಲ್ಲದಿರುವುದು ಜಲಸಂಸ್ಕೃತಿಯ ಅಭಾವವನ್ನು, ಬರಗಾಲದ ಭೀಕರತೆಯನ್ನು ಸೂಚಿಸುವ ಪ್ರತ್ಯಕ್ಷ ಸಾಕ್ಷಿಗಳಾಗಿವೆ. ಬದುಕಿಗೆ ಆಧಾರವಾಗಿರುವ ಕೆರೆಗಳನ್ನು ನಾವೆಲ್ಲರೂ ಕಾಪಾಡೋಣ.